ಒಟ್ಟು ಆಗಮಿಸಿದ ಆಗಮಿಸಿದ ಎಲ್ಲ ಹಟ್ಟಿ ಠಾಣೆಯ ಮತ್ತು ಹಟ್ಟಿ ಎಲ್ಲ ಗಣ್ಯರಿಗೂ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಮತ್ತು ಹಟ್ಟಿ ಠಾಣೆಯ ಸರಹದ್ದಿನ ಎಲ್ಲ ಗ್ರಾಮದ ಗಣ್ಯರಿಗೂ ಕೂಡ ಸ್ವಾಗತ ಬಯಸ್ತಿದ್ದೇನೆ. ಅದೇ ರೀತಿ ಇಲ್ಲಿ ಯಾರು ಯಾರಾದರೂ ಒಬ್ಬರು ಫಸ್ಟು ಯಾವಾಗ ಏನು ಮಾಡ್ತೀರಿ, ಯಾವಾಗ ಏನಿಲ್ಲ, ದೇವರು ಯಾವಾಗ ಕೂಡಿಸ್ರಿ ಅಂತೇಳಿ ಸ್ವಲ್ಪ ಬ್ರೀಫ್ ಮಾಡಿದ್ರೆ ನಾನು ಆಮೇಲೆ ಮತ್ತೆ ಮಾತಾಡ್ತೀನಿ.
ನನ್ನ ಹಟ್ಟಿಯ ಎಲ್ಲ ಸಹೋದರರಿಗೆ ಮೊದಲನಾಗಿ ನಮಸ್ಕಾರ. ನಮ್ಮ ಮೊಹರಮಿನ ಏನು ಯಾವ ಯಾವ ದಿನಾಂಕದಂದು ಏನು ಕಾರ್ಯಕ್ರಮ ಇದೆ ಅಂಥೇಳಿ ಎಲ್ಲ ನಮ್ಮ ಸ್ವಾಮಿಯಣ್ಣವ್ರು ಹೇಳ್ತಾರೆ. ಆಮೇಲೆ ಮೊದಲನೇದಾಗಿ ಈ ಮೊಹರಂ ಹಬ್ಬದ ಪ್ರಯುಕ್ತ ನಮ್ಮ ಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆಯನ್ನು ಕರೆಯಲಾಗಿದೆ. ಇಂದಿನ ಈ ಶಾಂತಿ ಸಭೆಗೆ ಆಗಮಿಸಿದಂತಹ ನಮ್ಮ ಹಟ್ಟಿಯ ಎಲ್ಲ ಹಿರಿಯರು ಮತ್ತು ಕಿರಿಯರ ನಾಗರಿಕರು, ಮೊದಲಾಗಿ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದರ ಜೊತೆಗೆ ಇಂದಿನ ಈ ಶಾಂತಿ ಸಭೆಗೆ ಆಗಮಿಸಿದಂತಹ ನನ್ನ ಮಾಧ್ಯಮ ಮಿತ್ರರಿಗೂ ಸಹ ನಾನು ಸ್ವಾಗತಿಸುತ್ತಾ, ಅದರ ಜೊತೆಗೆ ನಮ್ಮ ಹಟ್ಟಿಯ ಎಲ್ಲ ಸಂಘಟನೆಯಿಂದ ಬಂದಂಥ ಎಲ್ಲ ಮುಖಂಡರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಇಂದಿನ ಈ ಕಾರ್ಯಕ್ರಮದ ಕೇಂದ್ರಬಿಂದು ಆದಂತಹ ನಮ್ಮ ಹಟ್ಟಿ ಪೊಲೀಸ್ ಠಾಣೆಯ ಸಕಲ್ ಸಾಹೇಬರಾದ ಶ್ರೀ ಹೊಸಗೇರಪ್ಪ ಸಾಹೇಬ್ರೆ, ಈ ಶಾಂತಿ ಸಭೆ ಯಾಕೆ ಕರಿಬೇಕೆಂಬ ಪ್ರಶ್ನೆ ಪ್ರತಿಯೊಬ್ಬರಲ್ಲಿ ಮೂಡುತ್ತದೆ. ಯಾಕಂದ್ರೆ ಪ್ರತಿ ವರ್ಷವೂ ಎಲ್ಲ ಹಬ್ಬ ಹರಿದಿನಗಳಲ್ಲಿ ಈ ಶಾಂತಿ ಸಭೆಯನ್ನು ಕರೆಯೋದು ಇದು ಒಂದು ಸರ್ಕಾರದ ಒಂದು ಸಿಸ್ಟಮ್. ಯಾಕಂದ್ರೆ ಇಂಥ ಸಮಾರಂಭಗಳಲ್ಲಿ, ಇಂಥ ಆಚರಣೆಗಳಲ್ಲಿ ಎಲ್ಲ ಊರಿನ ನಾಗರಿಕರು ಶಾಂತಿಯಿಂದ, ಸೌಹಾರ್ದತೆಯಿಂದ, ಪ್ರೀತಿಯಿಂದ ಹಬ್ಬಗಳನ್ನು ಆಚರಣೆ ಮಾಡಬೇಕೆಂಬ ಉದ್ದೇಶದಿಂದ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಇಂಥ ಶಾಂತಿ ಸಭೆಯನ್ನು ಕರೆದು ಇದರ ಮುಖಾಂತರ ಸರ್ಕಾರದ ಏನು ನಿಯಮಗಳಿವೆ, ಸರ್ಕಾರದ ಯಾವ ರೀತಿ ನಡೆದುಕೊಳ್ಬೇಕೆಂಬ ನಿಯಮಗಳನ್ನು ಹೇಳಲಿಕ್ಕೆ ಈ ವ್ಯವಸ್ಥೆ ಮಾಡಲಾಗಿದೆ.
ಈ ಮೊಹರಂ ಹಬ್ಬ ಎಲ್ಲರಿಗೂ ಗೊತ್ತಿದೆ. ಭಾರತದಲ್ಲಿ ಈ ಮೊಹರಂ ಹಬ್ಬ ಆಚರಣೆಗೆ ಬಂದಿರೋದು
ದುರ್ಗಪ್ಪ. ದುರ್ಗಪ್ಪ, ಒಂದು ಎರಡು ಚೇರ್ ತಗೋ ಅಲ್ಲಿ.
ಈ ಮೊಹರಂ ಹಬ್ಬದ ಒಂದು ಐದು ನಿಮಿಷ ಹಿನ್ನೆಲೆ ಹೇಳ್ತೇನೆ ನಾನು. ಭಾರತದಲ್ಲಿ ಮೊಹರಂ ಹಬ್ಬ ಯಾವಾಗ ಪ್ರಾರಂಭ ಆಯ್ತು ಅಂತ ಹೇಳಿದ್ರೆ, ಇಲ್ಲಿ ಮೊಘಲರ ಕಾಲದಲ್ಲಿ ಮೊಘಲರ ಕಾಲದಲ್ಲಿ ಅಕ್ಬರ್ ಮಹಾರಾಜನ ಏನು ಅಧಿಕಾರ ಇತ್ತು, ಆ ಸಂದರ್ಭದಲ್ಲಿ ಮೊಹರಂ ಪ್ರಾರಂಭ ಆಯಿತು ಈ ಭಾರತದಲ್ಲಿ. ಅಕ್ಬರ್ ಮಹಾರಾಜ ಯಾಕೆ ಮಾಡ್ದ ಈ ದೇಶದಲ್ಲಿ ಅಂತ ಹೇಳಿದ್ರೆ, ಇಲ್ಲಿ ಬಹಳಷ್ಟು ಜನ ಹಿಂದೂ ಸಹೋದರರು ಇರೋದ್ರಿಂದ ಹಿಂದೂ, ಮುಸ್ಲಿಮರು, ಕ್ರಿಶ್ಚಿಯನ್ರು, ಜೈನರು, ಬೌದ್ಧರು ಎಲ್ಲರೂ ಸೇರಿ ಸೌಹಾರ್ದತೆಯಿಂದ ಹಬ್ಬವನ್ನು ಆಚರಣೆ ಮಾಡಿ ನಮ್ಮಲ್ಲಿ ಭೇದ ಭಾವ ಯಾವುದೂ ಇಲ್ಲ, ನಾವೆಲ್ಲ ಎಂದು ಒಂದು ಅಂತ ಹೇಳಿ ಭಾವನೆ ಬರಲಿ ಎಂಬ ಉದ್ದೇಶದಿಂದ ಅಕ್ಬರ್ ಮಹಾರಾಜ ಭಾರತದಲ್ಲಿ ಈ ಮೊಹರಂ ಹಬ್ಬವನ್ನು ವ್ಯವಸ್ಥೆ ಪ್ರಾರಂಭ ಮಾಡಿದರು.
ಮೊಹರಂ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಕರೆದಂಥ ಹಟ್ಟಿ ಪೊಲೀಸ್ ಠಾಣೆಯ ಅಧ್ಯಕ್ಷತೆ ವಹಿಸಿದಂಥ ಸಿ ಪಿ ಐ ಸಾಹೇಬ್ರೆ, ಊರಿನ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಈಗ ವಕೀಲರು ಹೇಳಿದಂಗೆ ಕೆಲವು ಕಡೆಗೆ ಮೊಹರಂ ಮುಸಲ್ಮಾನರಿಗೆ ದುಃಖದ ದಿನ. ಯಾಕಂದ್ರೆ ಆ ಧರ್ಮದ ಯುದ್ಧದಲ್ಲಿ ಎರಡೂ ಪಂಗಡ ಮೊ ಇಸ್ಲಾಂ ಧರ್ಮವನ್ನ ಆಚರಣೆ ಮಾಡ್ತಕ್ಕಂಥ ಎರಡು ಪಂಗಡ. ಇವತ್ತು ನಾವು ಸಿಯಾ, ಸುನ್ನಿ, ಶೇಖ್, ಸೈಯದ್, ಮೊಹಮ್ಮದ್ ಅಂತಕ್ಕಂಥ ಏನು ಪಂಗಡಗಳಿವೆ, ಆ ಪಂಗಡದಲ್ಲಿ ಎರಡು ಪಂಗಡ ಯುದ್ಧ ಮಾಡಿ ನಾವು ಬಲ ನೀವು ಬಲ ಅನ್ನೋ ಕಾಲಕ್ಕೆ ಧರ್ಮದ ಯುದ್ಧ ಮೊಹಮ್ಮದ್ ಪೈಗಂಬರ ಮೊಮ್ಮಕ್ಕಳು ಅದನ್ನ ಸಾಂಪ್ರದಾಯಿಕ ತನ್ನ ಧರ್ಮವನ್ನು ಉಳಿಸ್ಬೇಕು ಅಂತಕ್ಕಂಥ ಒಂದು ಭಾವನೆಯಿಂದ ಮಾಡಿದಾಗ ಆ ಪಂಗಡದಲ್ಲಿ ಬರತಕ್ಕಂಥ ಕೆಲವು ಇವತ್ತು ನಮ್ಮ ಬೆಳಗಾವಿ ಇದು ಬೆಂಗಳೂರಲ್ಲಿನೂ ಕಪ್ಪು ಬಟ್ಟೆ ನಲವತ್ತೊಂದು ದಿನ ಆ ಸಮುದಾಯ ಕಪ್ಪು ಬಟ್ಟೆ ಹಾಕ್ಕೊಂಡು ತಮ್ಮ ದೇಹನ ತಾವೇ ದಂಡಿಸುವಂತ. ಇಲ್ಲಿ ನಮ್ಮ ಬೀದರ್ನಲ್ಲಿ ಆ ಪಂಗಡ ಇದೆ, ಯಾಕಂದ್ರೆ ನಾವು ಟಿ ವಿಯಲ್ಲಿ ನೋಡಿದಂಥದ್ದಿಲ್ಲ, ಕೆಲವು ಕಡೆಗಿದ್ದಾರೆ ಆ ಥರ. ಇವಾಗ ಮೊಹರಂ ಹಬ್ಬ ಪ್ರಾರಂಭ ಆಗಿ ಆಗಿದೆ. ಗುದ್ಲಿ ಬಿದ್ದಾವ, ಮಲೈ ದೇವರ ಮುಂದಿರ್ತಕ್ಕಂಥ ಕುಣಿಯನ್ನು ನಾವು ತೋಡಿದ್ದೀವಿ. ಮತ್ತೆ ದೇವ್ರ ಕುಂದಿಸೋದು ಮಂಗಳವಾರ ಸಾಯಂಕಾಲ, ಶುಕ್ರವಾರ ಏಳನೇ ತಾರೀಕು ಅವತ್ತು ದೇವರಿಗೆ ನೈವೇದ್ಯವೆಲ್ಲ ಕೊಡೋದು. ಶನಿವಾರ ಬೆಳಗ್ಗೆ ದೇವರು ಏಳನೇ ತಾರೀಕಿನ ದೇವರು ಅವತ್ತು ಬೆಳಗ್ಗೆ ಎದ್ದು ತಮ್ಮ ಸವಾರಿಯನ್ನು ಮಾಡ್ತಾವ. ಅದೇ ಥರ ರವಿವಾರ ಕತ್ತಲ ರಾತ್ರಿ ದಫನ ಸೋಮವಾರ ಸಾಯಂಕಾಲ ಇರ್ತದ. ನಾವು ಇವತ್ತಿಗೂ ಯಾವ ರೀತಿ ನಾವು ಅಣ್ಣ ತಮ್ಮರಾಗಿ ಬಂದೀವಿ, ಯಾವುದೇ ಪಂಗಡ ಇಲ್ಲ ನಮ್ಮಲ್ಲಿ. ಸಣ್ಣ ಪುಟ್ಟ ಇರ್ತಾವ, ಹತ್ರ ಹತ್ತಿರಾಗ ಒಬ್ಬನ ಯಾವನ ಕಟ್ಟೋನ್ ಇರ್ತಾನ. ಆ ಗದ್ಲಾಕಿನ ಮುಂಚಿತ ರಂಜಾನ್ನಲ್ಲಿ ನಮ್ಮ ಹಟ್ಟಿ ಪೊಲೀಸ್ ಠಾಣೆಯಿಂದ ಒಬ್ಬ ಪೊಲೀಸರು ಮಸೂದಿ ಮುಂದೆ ಯಾವ ಮಸೂದಿ ಮುಂದೆ ನಿಂತಿದ್ದಿಲ್ಲ. ಇವತ್ತಿಂದ್ರಾಗ ಮಾಡ್ಕೊಂಡಿವಿ ನಾವು. ಕಾರಣ ನಾವೇ, ಯಾರೂ ಅಲ್ಲ. ಆ ಭಾವನೆ ನಮ್ಮಲ್ಲಿ ಬರೋದು ಬೇಡ. ಯಾರು ತಪ್ಪು ಮಾಡ್ತಾರ, ನಮಗೆ ಸಂಬಂಧ ಇರ್ಬೋದು ಸಂಬಂಧ ಇರ್ಬೋದು, ಅವನಿಗೆ ಕರ್ಕೊಂಡು ಹೋಗ್ಬೇಕು, ಬೆದರಿಸ್ಬೇಕು, ಕಳಿಸ್ಬೇಕು. ಈ ಕೆಲಸ ನಾವು ಮಾಡಿದ್ರೆ ನಮ್ಮ ಊರಲ್ಲಿ ಶಾಂತಿ ಕಾ ಇರ್ತದ, ಶಾಂತಿ ಕಾಪಾಡ್ಕೊಂಡು ಬರ್ತೀವಿ ನಾವು ಅಂತೇಳಿ ಮಾತು ಕೊಟ್ಟು ನಾನು ಮಾತು ಮುಗಿಸೋದ್ರೆ. ಜೈ ಹಿಂದ್, ಜೈ ಕರ್ನಾಟಕ.
ಹಟ್ಟಿಯ ಠಾಣೆಯಾದ ಸಿ ಪಿ ಎಸ್ ಆದ ಹೊಸಕೇರಪ್ಪ ಅವರಿಗೆ ನಮಸ್ಕರಿಸುತ್ತಾ, ಈಗ ನಮ್ಮ ಊರಿನೆಲ್ಲ ಮುಖಂಡರು ಹಾಗೂ ಎಲ್ಲ ಹಿರಿಯರಿಗೆ ನಮ್ಮ ಅಣ್ಣ ತಮ್ಮ ಈಗ ಏನಂದರೆ ಮತ್ತು ಈಗ ಶಂಸುದ್ದೀನ್ ವಕೀಲ್ ಸರ್ ಮತ್ತು ಇವರು ಸ್ವಾಮಿ ಅಂಕಲ್ ಹೇಳಿದ್ರು ಹೇಳಿದ್ರು ಅದೇ ಥರ ಫಾಲೋ ಮಾಡಿ ನಾವೇನಂತೀವಿ ಅಂದ್ರೆ ಶಾಂತಿಲಿಂದ ಪ್ರತಿ ವರ್ಷ ಹೆಂಗೆ ಬರ್ತೀವಿ ನಾವು ಅದೇ ಥರ ಹಬ್ಬನ ಆಚರಣೆ ಮಾಡೋಣ. ಯಾಕಂದ್ರೆ ಇದು ನಮ್ಮ ಹಿರಿಯರು ಮಾಡ್ಯಾರ, ಈಗ ನಾವು ಅದೇ ರೀತಿ ಮಾಡೋಣ. ಹೀಗಾಗಿ ಈಗ ಅದು ಏನೈತೆ ಅದರ ದಿನಾಂಕವನ್ನು ಅವರು ಹೇಳಿದ್ದಾರೆ.
ನಮ್ಮ ಹಟ್ಟಿ ಪಟ್ಟಣದಲ್ಲಿ ಪ್ರತಿ ವರ್ಷ ನಾವು ಏನು ಮೊಹರಂ ಹಬ್ಬವನ್ನು ಆಚರಿಸ್ಕೊಂತ ಬರ್ತಾ ಇದ್ದೀವಿ. ಈಗ ಹಿಂದಿನ ದಿನಗಳಲ್ಲಿ ದಶಕಗಳಿಂದ ಆಚರಿಸ್ಕೊಂತ ನಮ್ಮ ಹಿರಿಯರು, ಗುರು ಹಿರಿಯರು ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಈ ಹಬ್ಬ ಹಿಂದಿನ ದಿನಗಳಲ್ಲಿ ನೋಡ್ತಾ ಹೋದ್ರೆ ನಮ್ಮಲ್ಲಿ ನಮ್ಮ ಹಟ್ಟಿ ಪಟ್ಟಣದಲ್ಲಿ ಆಚರಿಸಿಕೊಂಡಿರ್ತಕ್ಕ ಮೊಹರಂ ಹಬ್ಬದಲ್ಲಿ ಇಲ್ಲಿವರೆಗಾದರೂ ಒಂದು ಕಪ್ಪು ಚುಕ್ಕೆ ಇಲ್ಲ. ಹಾಗಾಗಿ ಆ ಕಪ್ಪು ಚುಕ್ಕೆ ಮುಂದಿನ ದಿನಗಳಲ್ಲಿ ಆಗದೇ ಇರತಕ್ಕಂಥ ನೋಡಿಕೊಂಡು ನಮ್ಮ ನಮ್ಮಲ್ಲೇ ಏನೇ ಸಮಸ್ಯೆ ಬಂದ್ರೂ ಅದನ್ನು ನಾವೇ ಬಗೆಹರಿಸುವಂತ, ನಮ್ಮ ಜನಗಳನ್ನು ಯಾರನ್ನು ನಾವು ಯಾವುದೇ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹತ್ತಿಸಲಾರದ ಹಾಗೆ ನಮ್ಮ ಹಬ್ಬವನ್ನು, ಈ ಮೊಹರಂ ಹಬ್ಬವನ್ನು ಆಚರಿಸುವ ಮುಖಾಂತರ ಒಂದು ನಮ್ಮ ಹಟ್ಟಿ ಪಟ್ಟಣವನ್ನು ಒಂದು ಮಾದರಿಯ ಒಂದು ಪಟ್ಟಣವನ್ನಾಗಿ ಗುರುತಿಸಿಕೊಳ್ಳೋ ಹಾಗೆ ಮಾಡೋಣ.
ಮತ್ತೆ ಎಲ್ಲರೂ ಕೂಡ ಶಂಶುದ್ದೀನ್ ಭಯ್ಯ, ಸ್ವಾಮಣ್ಣರು ಮತ್ತು ಎಲ್ಲರೂ ಕೂಡ ಸುರೇಶು ಎಲ್ಲರೂ ಸಹ ಮಾತಾಡಿದ್ದಾರೆ ಹಿರಿಯರು. ಎಲ್ಲರದ್ದು ಒಂದೇ ಏನಪ್ಪ ಅಂತಂದರೆ, ಈ ಒಂದು ಮೊಹರಂ ಹಬ್ಬದಲ್ಲಿ ಎಲ್ಲರೂ ಶಾಂತಿ, ಸುವ್ಯವಸ್ಥೆ ಮತ್ತು ಕಾನೂನು ಎಲ್ಲ ಕೂಡ ಕಾಪಾಡಬೇಕು ಒಂದು ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಈ ಹಬ್ಬವನ್ನು ಸಹೋದರ ಒಂದು ರೀತಿಯಲ್ಲಿ ಆಚರಣೆ ಮಾಡಬೇಕು. ಯಾರು ಕೂಡ ಈ ಒಂದು ಹಬ್ಬದ ಸಮಯದಲ್ಲಿ ಗಲಾಟೆ ಮಾಡಬಾರ್ದು. ಮಾಡಿದ್ರೆ ಏನಾಗುತ್ತಪ್ಪ ಅಂತಂದರೆ, ಇವಾಗ ಮಾನ್ಯ ಸನ್ಮಾನ್ಯ ಡಿ ಸಿ ಸಾಹೇಬರು ಇಪ್ಪತ್ತ್ಮೂರು ಒಂದು ಗ್ರಾಮಗಳನ್ನು ಬ್ಯಾನ್ ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಆ ಒಂದು ಊರಿಗೆ ಬ್ಯಾನ್ ಮಾಡಿದ್ರೆ ಆ ಒಂದು ಊರಿಗೆ ಕಪ್ಪು ಚುಕ್ಕೆ. ನಮ್ಮ ಊರಿನಲ್ಲಿ ಹಟ್ಟಿಯಲ್ಲಿ ಆ ಒಂದು ಒಂದು ಇಲ್ಲ, ಒಂದು ಸನ್ನಿವೇಶ ಇಲ್ಲ. ಯಾಕಪ್ಪ ಅಂತಂದರೆ ಎಲ್ಲ ಒಂದು ಕಮಿಟಿ ಎಲ್ಲ ಕೂಡ ಮೇಟಿ ಎಲ್ಲರೂ ಸೇರಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡಿ, ಈ ಹಬ್ಬ ಅಲ್ಲ ಎಲ್ಲ ಕೂಡ ಎಲ್ಲ ಕೋಮ್ನವರು ಅವರವರು ಒಂದು ಲೀಡರ್ಶಿಪ್ನಲ್ಲಿ ಯಾವುದೇ ರೀತಿಯ ಗಲಾಟೆ ಗಿಲಾಟೆ ಆದರೆ ಅವರೇ ತಮ್ಮ ಹುಡುಗರಿಗೆ ಹೇಳಿ ಒಂದು ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ನಮ್ಮ ಪೊಲೀಸ್ ಇಲಾಖೆಗೆ ಎಲ್ಲರೂ ಕೂಡ ಸಹಕಾರ ಮಾಡ್ತಾರೆ. ಎಲ್ಲ ಒಂದು ಹಬ್ಬಗಳಲ್ಲಿ, ಎಲ್ಲ ಒಂದು ಜಾತ್ರೆಗಳಲ್ಲಿ ನಾವು ಒಂದೇ ಪೊಲೀಸರು ಒಂದೇ ನಾವು ಕರ್ತವ್ಯ ನಿರ್ವಹಿಸಿದರೆ ಯಾವುದೇ ರೀತಿಯ ಹಬ್ಬ ಸುಸೂತ್ರವಾಗಿ ಆಗೋದಿಲ್ಲ. ನಮ್ಮ ಪೊಲೀಸ್ ಇಲಾಖೆ ಒಟ್ಟಿಗೆ ಸಾರ್ವಜನಿಕರು ಎಲ್ಲ ಕೂಡ ಹಿರಿಯರು ಎಲ್ಲ ಒಂದು ಕೋಮಿನವರು ಕೈ ಜೋಡಿಸಿ ಒಂದು ನಾವು ನಮ್ಮ ಕರ್ತವ್ಯ ಪಾಲನೆಗೆ ಅವರು ಕೂಡ ಸಹಕಾರ ಮಾಡೋದ್ರಲ್ಲಿ ಮಾತ್ರ ಆ ಒಂದು ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು, ಒಂದು ಹಬ್ಬ ಇರ್ಬೋದು, ಹರಿದಿನ ಇರ್ಬೋದು, ಅದು ಒಂದು ಸುಸೂತ್ರವಾಗಿ ಮತ್ತು ಶಾಂತಿಯುತವಾಗಿ ಒಂದು ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಮ್ಮ ಇಲಾಖೆಗೆ ಸಹಕಾರ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಎಲ್ಲರೂ ಕೂಡ ಈ ಹಬ್ಬ ಚೆನ್ನಾಗಿ ಆಚರಣೆ ಮಾಡೋಣ. ಯಾವುದೇ ರೀತಿಯ ಗಲಾಟೆ ಗಿಲಾಟೆಗೆ ಗೌಜಿಗೆ ಹೋಗದೆ ಎಲ್ಲರೂ ಕೂಡ ಕಾನೂನು ಮತ್ತು ಸುವ್ಯವಸ್ಥೆಗೆ ಬೆಲೆ ಕೊಡೋಣ. ಅಕಸ್ಮಾತಾಗಿ ಯಾರಾದರೂ ಈ ಹಬ್ಬ ಆಗೋ ಹೊತ್ನಾಗ ಅಲ್ಲಿ ಅವ್ರು ಒದ್ರಲ್ಲೇ ಇಲ್ಲಿ ಇವ್ರೊದ್ರು ಅಂತೇಳಿ ನಿಮಗೆ ಒಂದು ತಪ್ಪು ಮಾಹಿತಿ ಬಂದರೆ ಎಲ್ಲರೂ ಕೂಡ ಹಿರಿಯರಿರ್ತಾರೆ, ಅವ್ರಿಗೇನೋ ಕನ್ಫರ್ಮ್ ಮಾಡ್ಬೋದು, ಇಲ್ಲ ನನಗೇನೋ ಕನ್ಫರ್ಮ್ ಮಾಡ್ಬೋದು, ಇಲ್ಲ ಫೋನ್ ನಂಬರ್ ಒನ್ ಒನ್ ಟೂಗೆ ಕನ್ಫರ್ಮ್ ಮಾಡ್ಬೋದು. ನಮ್ಮ ಡಿ ಎಸ್ ಪಿ ಇರ್ತಾರೆ, ನಾನು ಇರ್ತೀನಿ, ಮತ್ತು ಎಲ್ಲ ಒಂದು ಕೋಮಿಗೆ ಅವರವರು ಕೂಡ ಎಲ್ಲ ಹಿರಿಯರು ಇರ್ತಾರೆ. ಎಲ್ಲರೂ ಕೂಡ ನಮ್ಮೊಟ್ಟಿಗೆ ನಿಂತ್ಕೊಂಡು ಅವರು ಎಲ್ಲ ಕೂಡ ಪೊಲೀಸಾಗಿ, ಪೊಲೀಸ್ ಅಲ್ಲದೆ ಇದ್ದರೆ ಚಿಂತೆ ಇಲ್ಲ, ಅವರು ಪೊಲೀಸಾಗಿ ಅವ್ರು ಆ್ಯಕ್ಟ್ ಮಾಡ್ತಾ ಇರ್ತಾರೆ. ನಮಗೆ ಕೆಲವೊಬ್ಬರಿಗೆ ಪೊಲೀಸ್ ನಮಗೆ ಕೇಳೋಕೆ ಮುಜುಗರ, ಏನು ಸರ್ ಹಿಂಗಾಯಿತು ಹಿಂಗಾಯಿತು ಅಂತಂದು. ಎಲ್ಲ ಕೂಡ ಹಿರಿಯರು ಇರ್ತಾರೆ, ಅವರು ಕೂಡ ಕೇಳ್ಬೋದು. ಅವ್ರು ಹಿರಿಯರು ನಮಗೆ ಕೂಡ ಕನ್ಫರ್ಮ್ ಮಾಡ್ತಾರೆ, ಏನು ಸರ್ ಹಿಂಗಂತೆ ಅಂತಂದು. ನಾವು ಅವ್ರಿಗೆ ಕ್ಲಾರಿಫೈ ಮಾಡ್ತೀವಿ. ಬೇರೆ ಇವಾಗ ಗಂಧದಾಗೆ ಇರ್ಬೋದು, ಸವಾರಿ ದಿವಸ ಇರ್ಬೋದು, ಮತ್ತು ಕತ್ತಲಾತ್ರಿ ದಿವಸ ಇರ್ಬೋದು, ಮತ್ತು ದಫನ್ ದಿವಸ ಇರ್ಬೋದು, ದಫನ್ ಆದಮೇಲೆ ಕೂಡ ಇರ್ಬೋದು. ಎಲ್ಲರೂ ಕೂಡ ಹಿಂದಿನ ಹಳೆ ದ್ವೇಷದಿಂದ ಅಲ್ಲಿ ಯಾವುದು ಇವಾಗೆಲ್ಲ ಕೂಡ ಎಲ್ಲ ಬಿತ್ತೋದು ಬರ್ತದೆ, ದಾರಿ ವಿಚಾರ ಆಗಿರ್ಬೋದು, ಮತ್ತು ಅವರು ಹೊಲ ಒತ್ತಿದ ವಿಚಾರ ಇರ್ಬೋದು, ಹಣಕಾಸಿನ ವಿಚಾರ ಇರ್ಬೋದು, ರಾಜಕೀಯ ವಿಚಾರ ಇರ್ಬೋದು. ಮೊನ್ನೆ ನಮ್ಮಲ್ಲಿ ಎಲೆಕ್ಷನ್ ನಡೆದು ಹಟ್ಟಿ ಕಂಪ್ನಿಯಲ್ಲಿ ಆ ವಿಚಾರ ಇರ್ಬೋದು, ಹುಡುಗಿ ವಿಚಾರ ಇರ್ಬೋದು, ಯಾವ ವಿಚಾರ ಕೂಡ ದೂರ ಇರಲಿ, ಹಬ್ಬ ಮಾತ್ರ ಮುಂದಿರಲಿ. ಆ ವಿಚಾರಗಳನ್ನ ಇಟ್ಕೊಂಡು ಇಲ್ಲಿ ಕೂಡ ಅಲ್ಲೆಲ್ಲ ಅಲಾಯಿ ಕುಣ ಹೊತ್ನಾಗ ಇರ್ಬೋದು, ನನ್ನ ಕಾಲು ತುಳ್ದ, ಅವ್ರ ಕಾಲು ತುಳಿದ್ರು, ಹೀಗೆಲ್ಲ ಕೂಡ ನಾನು ಮುಂದೆ ಹೋಗ್ಬೇಕು, ಅವ್ರ ಹಿಂದೆ ನಾನೇ ಮುಂದೆ ಡ್ಯಾನ್ಸ್ ಆಡಬೇಕು. ಅದೆಲ್ಲ ಯಾರು ಎಲ್ಲೇನ ಡ್ಯಾನ್ಸ್ ಆಡ್ರಿ, ಎಲ್ಲನ ಇದು ಮಾಡಿರಿ, ಹೆಂಗನ ಒಟ್ಟು ಸಂತೋಷವಾಗಿರ್ರಿ, ಗಲಾಟೆ ಮಾತ್ರ ಮಾಡಕ್ಕೂಡ್ದು.
Thank you. ಎಲ್ಲರೂ ಕೂಡ ಈ ಸಭೆಗೆ ಆಗಮಿಸಿ ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸಿದ್ದಕ್ಕೆ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಹಾಗೂ ನನ್ನ ಠಾಣಾ ವತಿಯಿಂದ ನನ್ನ ವೈಯಕ್ತಿಕವಾಗಿ ಎಲ್ಲರೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.